ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಈಗ ಕರೆಂಟ್ ಕೊಟ್ರಲ್ಲ, ಹೆಂಗೆ, ಯಾರು ಕೊಟ್ಟರು?
ರತ್ನಮ್ಮ
ಪೆರಿ ದೊಡ್ಡ ಅಡಿಗೆ ನನಗೆ ಕೊಟ್ಟದು.
ಹ್ಞೂ.
40 ವರ್ಷ ಕರೆಂಟ್ ಇಲ್ಲ.
ಹ್ಞೂ.
ಈಗ ಮಹಾರಾಷ್ಟ್ರರು ನಂಗಳಿಗೆ ಕರೆಂಟ್.
ಹ್ಞೂ ಹ್ಞೂ. ಬೆಳಕು ಕೊಟ್ಟರು, ನಿಮ್ಮ ಮನೆ ಬೆಳಕು ಕೊಟ್ಟರು ಅವರೇ. ಕರೆಂಟ್ ಇರಲಿಲ್ವ ಆವಾಗಲಿಂದ ನಿಮ್ಮ ಮನೆಗೆ?
ಇಲ್ಲ ಸ್ವಾಮಿ.
ಹ್ಞೂ ಹ್ಞೂ ಹ್ಞೂ. ಈಗ ಕರೆಂಟ್ ಕೊಟ್ಟವರಲ್ಲ, ಹೌದಾ?
ಹಾಂ.
ಹಾಂ, ನಿಮ್ಮ ಹೆಸರೇನು?
ಮಾದಮ್ಮ.
ಯಾವ ಊರು?
ಪೊನ್ನಾಚಿ ಕೈಕೆವಳ.
ಹಾಂ ಹಾಂ ಹಾಂ.
ಇಲ್ಲೇ ನಾನು 40 ವರ್ಷ ಹೊಲ ಮಾಡಿದೆ ಸ್ವಾಮಿ.
ಹಾಂ ಹಾಂ ಹಾಂ.
ಇಲ್ಲೇ ಅವಳೇ ನಾನು.
ಹೌದಾ? ಹಾಂ ಹಾಂ. ಕರೆಂಟ್ ಕೊಟ್ರಲ್ಲ, ಹೇಗೆ ಅನ್ನಿಸ್ತಿತ್ತು ನಿಮಗೆ ಈಗ ಕರೆಂಟ್ ಕೊಟ್ಟ ಸರ್ಕಾರದವರು ಕರೆಂಟ್ ಕೊಟ್ರಲ್ಲ, ಏನು ಅನ್ನಿಸ್ತು ನಿಮ್ಗೆ? ಕರೆಂಟ್ ಇರಲಿಲ್ಲ ಆವಾಗಲಿಂದ, ಏನು ಅನುಕೂಲ ಆಯಿತು ನಿಮಗೆ?
ಹಾಂ, ನಮ್ಗೆ ಕಣ್ಣು ಬೆಳ್ಸ ಬಂದುಬಿಡ್ತು ಸ್ವಾಮಿ.
ಹಾಂ, ಕರೆಕ್ಟ್, ಹೌದು.
ಕತ್ತಲಿಯೇ ನಾನು ಕೆಡವುದು, ಈಗ ನಾನು ಕಣ್ಣು ಬೆಳ್ಸ ಬಂದುಬಿಡ್ತು.
ಹ್ಞೂ, ಸರಿ ಸರಿ ಸರಿ. ಎಷ್ಟು ಮಕ್ಕಳಿದ್ದೀರಿ ಮನೆಯಲ್ಲಿ? ಗಂಡ ಹೆಂಡ್ತಿ?
ನಾನು ನನ್ನ ಗಂಡ ಎಲ್ಲ ಸ್ವಾಮಿ ತೀರೋಯ್ತು.
ಇಲ್ಲ. ಹಾಂ ಹಾಂ. ಮಕ್ಕಳು?
ಹುಡುಗ ಅವನೇ.
ಹ್ಞೂ
ಮಕ್ಕಳೆಲ್ಲ ಕೊಳ್ಳೇಗಾಲಕ್ಕೆಲ್ಲ ಇಸ್ಕೊಂಡು ಮನೇಲಿ ಅವಳೆ.
ಹ್ಞೂ ಹ್ಞೂ.
ಅವರೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ.
ಹ್ಞೂ ಹ್ಞೂ.
ನಾನು ಅಲ್ಲಿ ಓದ್ತದೆ, ಇಲ್ಲಿ ಇರುವುದೇ.
ಹ್ಞೂ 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 ಹ್ಞೂ. ಈಗ ಬೆಳಕು ಬಂದಿರೋದು ಅನುಕೂಲ ಆಯಿತಾ ನಿಮಗೆಲ್ಲ?
ಹಾಂ, ನನಗೆ ಒಳ್ಳೆ ಅನುಕೂಲ ಸ್ವಾಮಿ, ಅದೇ ನನಗೆ ಸಂತೋಷ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಸರಿ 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 ಸರಿ.
31 ಹಾಡಿಗಳು ಸುಮಾರು 42 ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ವಿದ್ಯುತ್ ಶಕ್ತಿಯನ್ನು ಒದಗಿಸ್ತಕ್ಕಂಥ ಕೆಲಸ ಮಾಡಿದೆ. ಈಗ ಉದ್ಘಾಟನೆ ಮಾಡಿದ ಸಂದರ್ಭದಲ್ಲಿ ಇಲ್ಲಿ ಒಬ್ಬರು ತಾಯಿ ಮನೆಯೊಳಗೆ ಲೈಟ್ ಹಾಕಿದ್ರು. ಅವರು ಎಷ್ಟು ಅವ್ರ ಮನಸ್ಸಿನಲ್ಲಿ ಸಂತೋಷ ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ಒಂಥರ ಭಾವೋದ್ವೇಗ ಒಳಗಾಗಿದ್ರು ಅವರು. ಕಾರಣ ಏನು ಅಂದ್ರೆ ಅವ್ರಿಗೆ ಲೈಟ್ ಬಂದಿದ್ದು ಅವರಿಗೆ ಒಂದು ರೀತಿ ಅವರಿಗೆ ಬಹಳ ಸಂತೋಷ, ಮತ್ತೆ ಅದರ ಸಂತೋಷ ತಡ್ಕೊಳ್ಳಾರ್ದೆ ಅವ್ರು ಮಾತು ಆಡೋಕ್ಕಾಗದೇ ಇರುವಂಥ ಪರಿಸ್ಥಿತಿಯಲ್ಲಿದ್ದು ಅವರು ನೋಡಿ ನನಗನ್ನಿಸ್ತು ನಾವು ಮಾಡಿದ ಕೆಲಸ ಸಾರ್ಥಕ ಆಯಿತು ಅಂತ ಹೇಳಿ ನಾನಾದರೂ ಅಂದ್ಕೊಂಡಿದ್ದೆ. 31 ದಾರಿಗಳಿಗೆ ಒಟ್ಟು ಇವತ್ತು ಈ ವಿದ್ಯುತ್ ಶಕ್ತಿ ಒದಗಿಸ್ತಕ್ಕಂಥ ಕೆಲಸ ಮತ್ತೆ ಜೊತೆ ಜೊತೆ ರಸ್ತೆಗಳನ್ನು ಮಾಡ್ತಕ್ಕಂಥ ಕೆಲಸನೂ ನಾವು ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ಮಂಜೂರು ಮಾಡಿಸ್ಲಿಕ್ಕೆ ಪ್ರಯತ್ನ ನಡೀತಾ ಇದೆ. ಸುಮಾರು 12 ಕೋಟಿ ಅಂದಾಜು ವೆಚ್ಚದಲ್ಲಿ 12 ಕೋಟಿ ಅಂದಾಜು ವೆಚ್ಚದಲ್ಲಿ 123 ಕಿಲೋಮೀಟರ್ ರಸ್ತೆ, ಒಟ್ಟು ಎಲ್ಲ ಹಾಡಿಗಳು ಸೇರಿ, ಒಂದೇ ಹಾಡಿ ಎಲ್ಲ ಹಾಡಿಗಳು ಸೇರಿ 123 ಕಿಲೋಮೀಟರ್ ರಸ್ತೆ ಮಾಡ್ತಕ್ಕಂಥ ಪ್ರಸ್ತಾವನೆ ಸರ್ಕಾರ. 123 ಕಿಲೋಮೀಟರ್ ರಸ್ತೆ ಈ ಹಾಡಿಗಳನ್ನು ಮಾಡ್ತಕ್ಕಂಥ ಪ್ರಸ್ತಾವನೆ ಸರ್ಕಾರ ಮಾಡಿದೆ. ಅತಿ ಶೀಘ್ರದಲ್ಲಿ ಅದನ್ನು ಸಹ ನಾವು ಪ್ರಾರಂಭ ಮಾಡಿಸ್ತೇವೆ. ಹೀಗೆ ನಮ್ಮ ಜನರು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಂಥ ನಮ್ಮ ಈ ಹಾಡಿ ಜನಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡಿದೆ. ನಮ್ಮ ಸರ್ಕಾರ ಶ್ರೀಮಾನ್ ಸಿದ್ದರಾಮಯ್ಯನವರು ಇದಕ್ಕೆ ಹೆಚ್ಚು ಪ್ರೋತ್ಸಾಹ ನೀಡಿ ಕಾರ್ಯಕ್ರಮವನ್ನು ಮಾಡಲೇಬೇಕು ಅಂತೇಳಿ ಅವರು ಸಹ ನಮಗೆ ಎಲ್ಲ ರೀತಿಯ ಮಾರ್ಗದರ್ಶನವನ್ನು ಸಹ ಮಾಡಿದ್ದಾರೆ. ಈ ಒಂದು ಇಷ್ಟೊಂದು ದೊಡ್ಡ ಮೊತ್ತದಲ್ಲಿ 52 ಕೋಟಿ ರೂಪಾಯಿ ದೊಡ್ಡ ಮೊತ್ತದಲ್ಲಿ ಇವತ್ತು ಕರೆಂಟ್ಗಳು ಕೊಡ್ತಕ್ಕಂಥದ್ದು ಇವತ್ತಿನ ದಿನಗಳಲ್ಲಿ ಒಂದು ಕಷ್ಟ ಸಾಧ್ಯವಾದಂತಹ ಕೆಲಸ. ಆದರೂ ಸಹ ಏನಾದರೂ ಆಗಲಿ ಕೊಡಲೇಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿ ಇವತ್ತಿನ ವಿದ್ಯುತ್ ಶಕ್ತಿ ಒದಗಿಸಿದ್ದೇವೆ. ಸುಮಾರು 31 ಹಾಡಿಗಳಲ್ಲೂ ಈ ಕೆಲಸ ಪ್ರಾರಂಭ ಆಗಿದೆ. ಈಗಾಗಲೇ ಸುಮಾರು ನಾನು ನಮ್ಮ ಅಧಿಕಾರಿಗಳನ್ನ ಕೇಳಿದ ಎಲ್ಲ ಹಾಡಿಗಳಲ್ಲೂ ಈಗ ಕೆಲಸ ಪ್ರಾರಂಭ ಆಗ್ತಾ ಇದೆ. ಇನ್ನು ಮೊದಲನೇದಾಗಿ ಪಾಲಾರ್ ಗ್ರಾಮದಲ್ಲಿ ಈ ಕಾರ್ಯಕ್ರಮ ಜಾರಿ ಆಗಿದೆ ಅಂತ ಮುಗಿಸಿದ್ದೇವೆ ಅಂತ ಹೇಳಿದ್ದಾರೆ. ಇನ್ನು ಕೆಲವು 2-3 ತಿಂಗಳಲ್ಲಿ ಸಂಪೂರ್ಣವಾಗಿ ಎಲ್ಲ 31 ಹಾಡಿಗಳು ವಿದ್ಯುತ್ ಶಕ್ತಿ ಸಂಪೂರ್ಣವಾಗಿ ಮುಗಿಯುತ್ತೆ. ಅದನ್ನು ಸಹ ಮುಂದೆ ಏನಾದರೂ ಅವಕಾಶ ಬಂದಾಗ ಎಲ್ಲ ರಸ್ತೆಗಳು ಇವೆಲ್ಲನೂ ಮಾಡ್ತಕ್ಕಂಥ ಕೆಲಸವನ್ನು ಸಹ ಖಂಡಿತ ಮಾಡ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ತದೆ. ನಿಮಗೆ ಮೂಲಭೂತ ಕುಡಿಯುವ ನೀರಿನ ವ್ಯವಸ್ಥೆ, ರಸ್ತೆ, ಕರೆಂಟು ಮತ್ತು ನಿಮ್ಮ ಮಕ್ಕಳು ಓದಲಿಕ್ಕೆ ಶಾಲೆ ಇವೆಲ್ಲವೂ ಮಾಡ್ಕೊಡ್ತಕ್ಕಂಥ ಜವಾಬ್ದಾರಿ ಸರ್ಕಾರದಿದೆ ಅಂತೇಳಿ ನಾವು ಸಹ ತಿಳ್ಕೊಂಡಿದ್ದೀವಿ.